ಲಕ್ಷ್ಮಣ, ಸೀತಾ ಮದುವೆಗೆ ಹೇಳಿದವರು ಎಲ್ಲರೂ ಬಂದಿದ್ದಾರಿಲ್ಲ ನೋಡು. ಬರ್ದಿದ್ರೆ ಇನ್ನೊಬ್ಬರನ್ನ ಯಾರನ್ನಾದ್ರೂ ಕೊಟ್ಟು ಕಳ್ಸಪ್ಪ ಕರ್ಕೊಂಡು ಬರಕ.
ಆಯ್ತು ಅಣ್ಣ, ಹೇಳುತ್ತೇನೆ.
ರೀ, ಮೊದಲು ನೀವು ಹೋಗಿ ಅಕ್ಷತೆ ಹೂವಿನ ಹಾರನ್ನು ತೆಗೆದುಕೊಂಡು ಬನ್ನಿ. ಅದು ಮೇಲಾಗಿ ತವರು ಮರಿ ಕುಂಕುಮವನ್ನು ತರುವುದನ್ನು ಮಾತ್ರ ಮರಿಬೇಡಿ. ನಾನು ಒಳಗಡೆ ಹೋಗಿ ಶಿಲ್ಪಾಳನ್ನು ಕರೆದುಕೊಂಡು ಬರ್ತೀನಿ.
ರಾಮ ಲಕ್ಷ್ಮಣ, ಮುಹೂರ್ತದ ಟೈಮ್ ಹತ್ರ ಬರ್ತಾಗಿದೆ, ಬೇಗನೆ ಹೋಗಿ ನಿಮ್ಮ ತಂಗಿಯನ್ನು ಕರೆದುಕೊಂಡು ಬನ್ನಿ.
ಆಯ್ತು ಪುರೋಹಿತರೇ, ಕರೆ ತರಲು ನನ್ನ ಅತ್ತಿಗೆ ಹೋಗಿದ್ದಾಳೆ.
ಏನಪ್ಪ ರಾಮಪ್ಪ, ನಿಮ್ಮ ತಂಗಿ ಮದುವೆಗೆ ನೀ ಕರೆಯದಿದ್ರು ನಾ ಬರ್ಬೇಕಾತಪ್ಪ. ನಾ ಬರಾಕ ಒಂದು ಕಾರಣ ಐತಲ್ಪ, ನಮ್ಮ ಸಾವ್ಕಾರ ಮಗ ಕಿರಣನ ಮತಿ ನೋಡಿ ಆದ್ರೂ ನಾ ಈ ಮದುವೆಗೆ ಬರ್ಬೇಕಾತಪ್ಪ.
ಶಂಕರ್ ಭಟ್ರೆ, ಬಂದಿದ್ದು ಬಹಳ ಸಂತೋಷವಾಯಿತು. ನಮ್ಮ ತಂದೆಯ ಸ್ಥಾನದಲ್ಲಿ ನಿಂತು ವಧುವರರ ತಲೆಯ ಮೇಲೆ ಮಂಗಲಾಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡಿಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ.
ಅಕ್ಷತೆ ಹಾಕೋದು ನೀವು ನಿಲ್ಲಿಸ್ತೀವಿ ಅಂದ್ರೂ ಪರವಾಗಿಲ್ಲಪ್ಪ, ನಾವು ಊಟ ಮಾತ್ರ ಒಟ್ಟ ಮರೆಯಂಗೇ ಇಲ್ಲ. ದೇವರು ನಿಮಗೆ ಕಲ್ಯಾಣ ಮಾಡಲಿ.
ಬನ್ನಿ ಡಾಕ್ಟರ್, ನಮ್ಮ ತಂಗಿಯ ಮದುವೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು.
ರಾಮಪ್ಪ, ಬೇಗನೆ ಹೋಗಿ ಹೂವಿನ ಮಾಲೆಯನ್ನು ತೆಗೆದುಕೊಂಡು ಬನ್ನಿ. ಲಕ್ಷ್ಮಣ, ನಿಮ್ಮ ತಂಗಿಯನ್ನು ಕರೆದುಕೊಂಡು ಬನ್ನಿ. ರಾಮ ಲಕ್ಷ್ಮಣ, ನಿಮ್ಮ ಎಲ್ಲರಿಗೆ ಅಕ್ಷತೆಗಳನ್ನು ಕೊಡಿ. ಮಾಂಗಲ್ಯಂ ತಂತು ನಾನೇ.
ಮದುವೆಗೆ ಬಂದವ್ರು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ರಪ್ಪ.
ರಾಮ, ಲಕ್ಷ್ಮಣ, ನಾನಿನ್ನು ಬರುತ್ತೇನೆ.
ಆಯ್ತು ಡಾಕ್ಟರ್, ಹೋಗಿ ಬನ್ನಿ.
ಆಯ್ತು ರಾಮ ಲಕ್ಷ್ಮಣ, ನಾನು ಬರ್ತೇನೆ.
ಹಾ ಗುಮಾಸ್ತರೇ, ತಾವು ಛತ್ರದಲ್ಲಿ ಊಟ ಮುಗಿಸ್ಕೊಂಡು ಹೋಗ್ರಿ.
ಆಯ್ತು, ಊಟ ಮಾಡಿಕೊಂಡೇ ಹೋಗುತ್ತೇನೆ.
ಲಕ್ಷ್ಮಣ, ನಮ್ಮ ಮೊರ್ ನಮ್ಮ ದಕ್ಷಿಣಾನು ಯಾರು ಕೊಡೋರು? ಊಟಕ್ಕೆ ಏನು ಮಾಡಿಸಿರಿ?
ಪುರೋಹಿತ್ರೆ, ಊಟಕ್ಕೆ ಹೋಳಿಗೆ ಮಾಡಿಸಿವ್ರಿ, ಊಟ ಮಾಡ್ಕೊಂಡು ಹೋಗ್ರಿ ನೀವು.
ನಾ ಹೇ ಅವ್ರು ನಮ್ಮ ನಡೆಯಂಗಿಲ್ಲ. ನಮಗೆ ಏನು ಬೇಕಾದ್ರು ಅಂಬಾ ಬೇಕು ನಮಗೆ ಅಂಬಾ.
ಅಂಬ ಆದ್ರೆ ಮುಂದಿನ ಜಾತ್ರೆ ಬಾನಿ.
ಮಾಮ, ನಾನು ಹಿಂದೆ ಹನಿಮನಿಗೆ ಹೋಗಬೇಕಂತ ಮಾಡಿದ್ದೇನೆ. ನಿಮ್ಮ ತಂಗಿಯನ್ನು ಕಳಿಸ್ ಕಳಿಸಿಕೊಡೋದಕ್ಕೆ ವ್ಯವಸ್ಥೆ ಮಾಡಿರಿ.
ಕಿರಣ್, ಹಾಗಲ್ಲಪ್ಪ, ಈಗ ತಾನೇ ಮದುವೆ ಆಗಿದೆ, ಇವತ್ತೊಂದಿನ ಇದು ನಾಳೆ ಹೋದ್ರೆ ಆಗಲ್ವಾ?
ಹೌದು ಕಿರಣ್, ಇವತ್ತೊಂದು ದಿನ ಈ ನನ್ನ ತಂಗಿಯ ಜೊತೆಗೆ ನಮಗಿರಲು ಅವಕಾಶ ಮಾಡಿಕೊಡು. ಬೇಕಾದರೆ ನಾಳೆನೇ ನಿನಗೆ ಮೊದಲನೇ ಬಸ್ಸಿಗೆ ಕಳಿಸಿಕೊಟ್ಟು ಬಿಡ್ತೀವಿ.
ಬೇಡ, ನಾನು ಆದಷ್ಟು ಬೇಗ ಹೋಗಬೇಕು. ನೀವು ಕಳಿಸಿಕೊಡುವ ವ್ಯವಸ್ಥೆ ಮಾಡಿರಿ.
ಆಯ್ತಪ್ಪ. ಶಿಲ್ಪಾ, ಕಿರಣ್, ನೀವು ಒಳಗಡೆ ಹೋಗಿ ಊಟ ಮಾಡಿ. ನಾವು ಕಳಿಸಿಕೊಡುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ನಡೀರಿ. ಏನ್ರಿ ಇದು? ಅಲ್ಲ ರೀ, ನೀವೇ ಈ ರೀತಿ ಚಿಕ್ಕ ಮಕ್ಕಳ ಹಾಗೆ ಅಳುತ್ತಾ ನಿಂತ್ರೆ ಹೇಗೆ ಅಂತ. ಲಕ್ಷ್ಮಣ, ನೀನು ತಿಳಿದವನು, ವಿದ್ಯಾವಂತ, ನೀನಾದರೂ ಸ್ವಲ್ಪ ನಿಮ್ಮ ಅಣ್ಣನಿಗೆ ತಿಳಿಸಿ ಹೇಳಪ್ಪ.
ಅತ್ತಿಗೆಮ್ಮ, ತಂಗಿ ತನ್ನ ತವರು ಮನೆಯನ್ನು ಬಿಟ್ಟು ತನ್ನ ಗಂಡನ ಮನೆಗೆ ಹೊಸದಾಗಿ ಹೋಗುತ್ತಿದ್ದಾಳೆಂದ್ರೆ ಯಾವ ಅಣ್ಣಂದಿರಿಗೆ ತಾನೇ ದುಃಖ ಹೋಗಲಮ್ಮ, ಯಾವ ಅಣ್ಣಂದಿರಿಗೆ ದುಃಖವಾಗುವುದಿಲ್ಲ.
ಹೌದು ಸೀತಾ, ಇಷ್ಟು ದಿನ ನನ್ನ ತಂಗಿಯನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರುತ್ತಿರಲಿಲ್ಲ. ಇಂದು ತನ್ನ ತವರ ಮನೆ ಬಿಟ್ಟು ಗಂಡನ ಮನೆಗೆ ಮೊದಲ ಬಾರಿ ಹೋಗುತ್ತಿರುವಾಗ ದುಃಖ ಆಗುವುದಿಲ್ಲವೇ?
ಬಸ್ಸಿನ ವೇಳೆ ಆಗುತ್ತದೆ, ಬೇಗ ಕಳಿಸಿಕೊಡ್ರಿ.
ಕಿರಣ್, ನನ್ನ ತಂಗಿಯನ್ನು ನಿನ್ನ ಜೊ ನಿನ್ನ ಜೊತೆಗೆ ಸಂಸಾರ ಮಾಡಲಿಕ್ಕೆ ಸಂಪ್ರದಾಯದಂತೆ ಕಳಿಸಿಕೊಡ್ತಾ ಇದ್ದೇನೆ. ಇವಳನ್ನು ಕಾಪಾಡುವ ಜವಾಬ್ದಾರಿ ನಿನ್ನದಪ್ಪ.
ಮಾವ, ನೀವು ಹೇಳಿದ ಮಾತು ನಾನು ಎಂದೂ ಮೀರೋದಿಲ್ಲ. ನಿಮ್ಮ ತಂಗಿಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡಿರೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ.
ಹೌದು ಕಿರಣ್, ಹೆಣ್ಣಿಗೆ ತನ್ನ ತವರು ಮನೆಗಿಂತ ಗಂಡನ ಮನೆಯೇ ಶ್ರೇಷ್ಠ. ಹೆಣ್ಣು ಒಂದಿಲ್ಲ ಒಂದು ದಿನ ತನ್ನ ತವರು ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರ್ಲೇಬೇಕು. ಹಾ ಕಿರಣ್, ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ಈ ನನ್ನ ತಂಗಿಗೆ ಯಾವುದೇ ತರಹದ ನೋವು ಬಾರದಂತೆ ನೋಡ್ಕೊಳಪ್ಪ, ನೋವು ಬಾರದಂತೆ ನೋಡ್ಕೋ.
ಲಕ್ಷ್ಮಣ, ನಾನು ತಿಳಿದವನು, ನನಗೆ ಎಲ್ಲ ಗೊತ್ತಾಗುತ್ತೆ. ನೀ ಹೇಳಿದಾಗೆ ನಾನು ಚೆನ್ನಾಗಿ ನೋಡ್ಕೋತೇನೆ, ಆಯ್ತಾ?
ಅಣ್ಣ, ಅತ್ತಿಗೆ, ನೀವು ಹೇಳಿದ ಎಲ್ಲವೂ ಮಾತಿನ ಪ್ರಕಾರ ಈ ನನ್ನ ತವರು ಮನೆಗೆ ಕಳಂಕ ತರುವ ಹೆಣ್ಣು ನಾನಾಗೋದಿಲ್ಲ ಅಣ್ಣ, ನಾನಾಗೋದಿಲ್ಲ. ಈ ನಿಮ್ಮ ಆಶೀರ್ವಾದ ಸದಾ ನಿಮ್ಮ ತಂಗಿ ಮೇಲೆ ಇರಲಿ. ಈ ನಿಮ್ಮ ತಂಗಿ ನೂರು ವರ್ಷ ಮುತ್ತೈದೆಯಾಗಿ ಬಾಳಿ ಅಂತ ನನಗೆ ಆಶೀರ್ವಾದ ಮಾಡಿ ಅಣ್ಣ.
ತೆಗಿಬೇಡ ತಂಗಿ ಕಣ್ಣಾಗ ನೀರ, ಹೊರಟಿದಿ ಬಿಟ್ಟೆ ತವರ ಲಿಲ್ಲ ತವರ, ಹೊರಟಿದಿ ಬಿಟ್ಟು ತವರ.
ಶಿಲ್ಪ, ಇದುವರೆಗೆ ನೀನು ಈ ಅಣ್ಣನ ಮನೆಯಲ್ಲಿ ಅರಳಿದ ಹೂವಿನ ಮಲ್ಲಿಗೆಯಂತೆ ಬೆಳೆದಿರುವೆ. ನೀನು ಈ ಕಷ್ಟದಲ್ಲಿ ಬೆಳೆದರೂ ನಿನಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿರಲಿಲ್ಲ. ನೀನು ನಿನ್ನ ಗಂಡನ ಜೊತೆಗೆ ಹೋಗುತ್ತಿರುವುದು ನನಗೆ ದುಃಖ ಆಗುತ್ತಿದೆಯಮ್ಮ.
ಹೌದಮ್ಮ ತಂಗಿ, ನಿನ್ನ ಗಂಡ ಒಳ್ಳೆಯವನಾದರೆ ನಿನ್ನ ಮಾವ ಸ್ವಲ್ಪ ಮುಂಗೋಪಿ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವ ಈ ನಿನ್ನ ಅಣ್ಣಂದಿರ ಒಳ್ಳೆಯ ಗರತಿಯ ತಂಗಿಯಾಗಿ ಬಾಳಮ್ಮ, ಒಳ್ಳೆಯ ಗರತಿ ತಂಗಿಯಾಗಿ ಬಾಳು.
ಹೌದಮ್ಮ, ನಿನ್ನ ಅಣ್ಣಂದಿರು ಹೇಳುತ್ತಿರುವ ಮಾತಿನಲ್ಲಿ ಸತ್ಯವಿದೆ. ಯಾಕೆಂದ್ರೆ ಹೆಣ್ಣಾದವಳು ಗಂಡನ ಮನೆಯಲ್ಲಿ ಒಳ್ಳೆಯ ರೀತಿಯಿಂದ ನಡೆದುಕೊಂಡ್ರೆ ಮಾತ್ರ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರುವುದಕ್ಕೆ ಸಾಧ್ಯಮ್ಮ.
ಸರಿ ಅತಿ, ನೀವು ಹೇಳಿಕೊಟ್ಟ ಮಾತಿನ ಪ್ರಕಾರವೇ ನೀವು ತೋರಿಸಿದ ದಾರಿಯಲ್ಲಿ ನಡುವ ಹೆಣ್ಣು ನಾನಾಗುತ್ತೇನೆ. ಆದರೆ ನನಗೆ ನಿಮ್ಮ ಆಶೀರ್ವಾದ ಬಹಳ ಮುಖ್ಯ. ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡಿ.
ಈ ನಿನ್ನ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಯಲ್ಲಿ ಗಂಡನಿಗೆ ಹೆಮ್ಮೆಯ ಸೊಸೆಯಾಗಿ, ಮಾವನಿಗೆ ಮುದ್ದಿನ ಮಡದಿಯಾಗಿ ಸುಖವಾಗಿ ಬಾಳ ಮಾತಂಗಿ. ಈಗ ನೀನು ಮುತ್ತೈದೆ ಬಾಕಿ ಪಡೆದವಳು. ಅಂದರೆ ಐದು ಮುತ್ತುಗಳಂತಿರುವ ಮುತ್ತುಗಳನ್ನು ನಿನ್ನ ಹತ್ತಿರ ಇವೆ. ನಿನ್ನ ಹಣೆಯಲ್ಲಿ ಶೋಭಿಸ್ತಿರುವ ತವರು ಮನೆಯ ಕುಂಕುಮ ಒಂದನೇ ಮುತ್ತು ನಿನ್ನ ಮೂಗಲ್ಲಿರುವ ಮೂಗುತಿ, ಎರಡನೇ ಮುತ್ತು ನಿನ್ನ ಕೊರಳಲ್ಲಿರುವ ಪವಿತ್ರವಾದ ಮಾಂಗಲ್ಯ ನಮ್ಮ ಮೂರನೇ ಮುತ್ತು, ನಿನ್ನ ಕೈಯಲ್ಲಿರುವ ಹಸಿರು ಬಳೆ ನಾಲ್ಕನೇ ಮುತ್ತು, ನಿನ್ನ ಕಾಲಲ್ಲಿರುವ ಕಾಲುಂಗರ ಐದನೇ ಮುತ್ತು. ಈ ಐದು ಮುತ್ತುಗಳನ್ನು ಹೊಂದಿದ ನೀನು ಗಂಡನ ಜೊತೆ ಸಂಸಾರ ಮಾಡಲಿಕ್ಕೆ ಸದಾ ಸಿದ್ಧವಾಗಿರುವ ಹೆಣ್ಣು ನೋಡಮ್ಮ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಏನೇ ತೊಂದರೆಯಾದರೂ ಈ ಮುತ್ತೈದೆತನವನ್ನು ಮಾತ್ರ ಮರೆಯಬೇಡಮ್ಮ, ಈ ಮುತ್ತೈದೆತನವನ್ನು ಮಾತ್ರ ಮರೆಯಬೇಡ.
ಹೌದಮ್ಮ ತಂಗಿ ಶಿಲ್ಪ, ಇವು ನಿನ್ನ ಬಾಳಿನ ಕಲ್ಪವೃಕ್ಷವಮ್ಮ. ಈ ಐದು ಮುತ್ತುಗಳನ್ನು ನೀನು ಚೆನ್ನಾಗಿ ಅರಿತುಕೊಂಡರೆ ನಿನ್ನ ಜೀವನದಲ್ಲಿ ಜೀವನ ಪರ್ಯಂತ ಸಂಸಾರದಲ್ಲಿ ಸುಖವಾಗಿರಬಹುದಮ್ಮ, ಸುಖವಾಗಿರಬಹುದು.
ಹೌದು ಶಿಲ್ಪ, ಈ ಐದು ಮುತ್ತುಗಳನ್ನು ಯಾವತ್ತಿದ್ರೂ ಹೆಣ್ಣು ಮರಿಬಾರದು. ಒಂದು ವೇಳೆ ಏನಾದರೂ ಮರೆತು ತಪ್ಪಿ ಹೆಜ್ಜೆ ಇಟ್ಟರೆ ಅವಳ ಬಾಳಿಗೆ ಯಾವತ್ತಿದ್ರೂ ಕುತ್ತು ತಪ್ಪಿದ್ದಲ್ಲಮ್ಮ, ತಪ್ಪಿದ್ದಲ್ಲ.
ಸರಿ ಅತ್ತಿಗೆ, ನೀವು ಹೇಳಿದಾಗೆ ನಡೆದುಕೊಳ್ತೇನೆ. ಅದಕ್ಕೆ ನಾನಿನ್ನು ಬರ್ತೀನಿ ಅಣ್ಣ, ನಾನಿನ್ನು ಬರ್ತೀನಿ ಅಣ್ಣ, ನಾನಿನ್ನು ಬರ್ತೀನಿ ಅಣ್ಣ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಲ್ಟಿದಿ ಬಿಟ್ಟು ತವರ ಲಿಲ್ಲ ತವರ, ಹೊಲ್ಟಿದಿ ಬಿಟ್ಟು ತವರ ಲಿಲ್ಲ ತವರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಲ್ಟಿದಿ ಬಿಟ್ಟು ತವರ ಲಿಲ್ಲ ತವರ, ಹೊಲ್ಟಿದಿ ಬಿಟ್ಟು ತವರ ಲಿಲ್ಲ ತವರ.